ಲಾಕ್ಡೌನ್ ಇಂದಾಗಿ ಮಂಕಾಗಿದ್ದ ಕ್ರೀಡಾ ಚಟುವಟಿಕೆಗಳು ಇದೀಗ ಗರಿಗೆದರಲಿವೆ. ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮತ್ತು ಸ್ಟೇಡಿಯಂಗಳಲ್ಲಿ ಆಟವಾಡಲು ಸರ್ಕಾರ ಅವಕಾಶವನ್ನ ಮಾಡಿಕೊಟ್ಟಿದೆ. ಹೀಗಾಗಿ ಇಷ್ಟು ದಿನ ಬಿಗೋ ಅಂತ ಇದ್ದ ಕ್ರೀಡಾಂಗಣಗಳು ಗರಿಗೆದರಲಿವೆ. ಆದ್ರೆ ಆಟವನ್ನ ವೀಕ್ಷಿಸೋಕೆ ಜನ ಬರುವಂತಿಲ್ಲ, ಅಂದ್ರೆ ಆಡಿಯನ್ಸ್ ಬರುವಂತಿಲ್ಲ. ಪ್ರತಿ ಕ್ರೀಡಾಪಟುವು ಸಾಮಾಜಿಕ ಅಂತರ, ಸ್ವಚ್ಛತೆ, ಸ್ಯಾನಿಟೈಸರ್ ಬಳಕೆ ಮುಂತಾದವುಗಳ ಬಗ್ಗೆ ಹೆಚ್ಚಿನ ಮಹತ್ವ ನೀಡುವುದು ಕಡ್ಡಾಯ. ಕ್ರೀಡಾಕೂಟ ಲೈವ್ ಮಾಡುವ ಬಗ್ಗೆನೂ ಕೂಡ ಚಿಂತಿಸಿ ಚರ್ಚೆಯನ್ನು ಮಾಡಬಹುದು. ಇದರಿಂದ ಮನೆಯಲ್ಲೇ ಕುಳಿತವರಿಗೂ ಮನರಂಜನೆಯನ್ನು ಕೊಡಬಹುದು. ಆದ್ರೆ ಸ್ಟೇಡಿಯಂನಲ್ಲಿ ರೆಸ್ಟೋರೆಂಟ್, ಕ್ಲಬ್ ಹೌಸ್ ಮುಂತಾದವುಗಳನ್ನ ತೆರೆಯುವಂತಿಲ್ಲ. ಹೋಟೆಲ್, ರೆಸ್ಟೋರೆಂಟ್, ಕ್ಲಬ್ ಮತ್ತು ಬಾರ್ಗಳಿಗೂ ಕೂಡ ಅವಕಾಶ ಇರೋದಿಲ್ಲ. ಸ್ಟೇಡಿಯಂ ಮತ್ತು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ತೆರೆಯಲು ಅವಕಾಶದ ಆದೇಶವನ್ನ ಈಗ K S T D C M D Kumar Pushkar ಕೊಟ್ಟಿದ್ದಾರೆ. ಹೀಗಾಗಿ bengaluru ಇನ Kanteerava stadium, Chinnaswamy stadium, hockey stadium ಸೇರಿದಂತೆ ನಾನಾ ಸ್ಟೇಡಿಯಂ ಮತ್ತು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ಗಳಲ್ಲಿ ಚಟುವಟಿಕೆಗಳು ಇನ್ಮೇಲೆ ಗರಿಗೆದರುತ್ತೆ. ಲಾಕ್ಡೌನ್ ಆದ್ಮೇಲೆ ಕೊರೋನಾ ಭಯದಿಂದ ಅಫ್ಕೋರ್ಸ್ ಪ್ರವಾಸಿಗರು ಎಲ್ಲೂ ಇಲ್ಲ. ಪ್ರವಾಸಿಗರು ಇಲ್ಲದೆ ಹೋಟೆಲ್ ಲಾಡ್ಜ್ಗಳೆಲ್ಲ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಮೈಸೂರಲ್ಲಿ ಹೋಟೆಲ್ ಉದ್ಯಮಕ್ಕೆ ಸುಮಾರು ಒಂದು ಸಾವಿರ ಕೋಟಿಯಷ್ಟು ನಷ್ಟ ಉಂಟಾಗಿದೆ ಅಂತ ಅಂದಾಜು ಮಾಡಲಾಗ್ತಾ ಇದೆ. ನೋಡಿ, ನಷ್ಟ ತಡ್ಕೊಳಕ್ ಆಗ್ತಾ ಇಲ್ಲ, ಅದನ್ನ ಭರಿಸೋಕ್ಕೂ ಆಗ್ತಾ ಇಲ್ಲ. ಉದ್ಯಮ ಕೈ ಬಿಡೋದಕ್ಕೆ ಕೆಲವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಪ್ರತಿಷ್ಠಿತ ಹೋಟೆಲ್ ಮೈಸೂರಲ್ಲಿ ಸದರ್ನ್ ಸ್ಟಾರ್ ಹೋಟೆಲ್ ಬಂದ್ಗೆ ನಿರ್ಧಾರವನ್ನ ಮಾಡಲಾಗಿದೆ. ಬಾಗಿಲು ಮುಚ್ಚಲಿವೆಯಂತೆ ಇನ್ನೂ ಶೇಕಡ ಇಪ್ಪತ್ತರಷ್ಟು ಹೋಟೆಲ್ಗಳು ನಷ್ಟವನ್ನ ಭರಿಸೋಕೆ ಆಗದೆ ನಷ್ಟದ ತುತ್ತ ತುದಿಯನ್ನ ಇವಾಗ ಪೀಕ್ ಲೆವೆಲ್ ಅನ್ನ ಹೋಟೆಲ್ ತಲುಪಿದಾಗಿದೆ, ಹೋಟೆಲ್ ಉದ್ಯಮ ತಲುಪಿದಾಗಿದೆ. ಸರ್ಕಾರ ಒಂದು ವೇಳೆ ನೆರವಿಗೆ ಧಾವಿಸದೇ ಇದ್ರೆ ಹೋಟೆಲ್ ಉದ್ಯಮಕ್ಕೆ ಮತ್ತಷ್ಟು ಸಂಕಷ್ಟದ ಪರಿಸ್ಥಿತಿ ಬಂದೊದಗುತ್ತೆ. ಸರ್ಕಾರದ ಮೊರೆ ಹೋಗಿದ್ದಾರೆ ಈಗ ಹೋಟೆಲ್ನ ಉದ್ಯಮಿಗಳು. ಹಿಂಗೆ ಆದ್ರೆ ನಮಗೆ ತುಂಬಾ ಸಮಸ್ಯೆ ಆಗುತ್ತೆ, ಎಂಪ್ಲಾಯೀಸ್ನೆಲ್ಲ ನಾವು ತೆಗೆದು ಹಾಕ್ಬೇಕಾಗತ್ತೆ, ಹೋಟೆಲ್ ಉದ್ಯಮವನ್ನೇ ಸ್ಟಾಪ್ ಮಾಡ್ಬೇಕಾಗತ್ತೆ ಅಂತ.
ಪ್ರವಾಸೋದ್ಯಮಕ್ಕೆ ಮೈಸೂರಲ್ಲಿ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಏಟು ಬೀಳೋದು ಮೈಸೂರು. ಒಂದು ಹೋಟ್ಲು ನಿರ್ವಹಣೆ ಮಾಡಬೇಕು ಅಂದರೆ ಸರಾಸರಿ ಸಂಬಳ, ನೌಕರರ ಸಂಬಳ, ವಿದ್ಯುತ್ ಬಿಲ್ಲು, ನೀರಿನ ಬಿಲ್ಲು ಮತ್ತು E S I, P F ಎಲ್ಲವೂ ಸೇರಿಸಿ ಸರಾಸರಿ ಅವರಿಗೆ ಐವತ್ತು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಒಂದು ತಿಂಗಳಿಗೆ. ಆ ಖರ್ಚು ಭರಿಸೋದಕ್ಕೆ ಇನ್ನು ಎರಡು ವರ್ಷಗಳ ಕಾಲ ಅವರು ಯಾವುದೇ ಕಾರಣಕ್ಕೂ ನಡೆಸಲಿಕ್ಕೆ ಕಷ್ಟ ಆಗುತ್ತೆ. ಪ್ರವಾಸೋದ್ಯಮಕ್ಕೆ ಮತ್ತು ಅತಿಥಿ ದೇವೋ ಉದ್ಯಮಕ್ಕೆ ಆದ್ಯತೆ ಈಗ ಸದ್ಯಕ್ಕೆ ಕೊಡ್ತಾ ಇಲ್ಲ. ಮತ್ತು ಕೊಟ್ಟರೂ ಸಹ ಪ್ರವಾಸಿಗರು ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ ಪ್ರವಾಸಿಗರು ಕೂಡ ಬರೋದಿಲ್ಲ. ಅದರಿಂದ ಭಾಳ ತೀವ್ರ ಸಂಕಷ್ಟಕ್ಕೆ ಹೋಟ್ಲ್ ಮಾಲೀಕರು ಬಿದ್ದಿದ್ದಾರೆ, ಪಾತಾಳಕ್ಕೆ ಬೀಳ್ತಾ ಇದೆ ನಮ್ಮ ಅತಿಥಿ ದೇವೋಭವ ಉದ್ಯಮ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಬಯಸ್ತೀನಿ. ಅಲ್ಲಿ ಸುಮಾರು ಸರಿಸುಮಾರು ಇನ್ನೂರ ಐವತ್ತು ಜನ ಕಾರ್ಮಿಕರಿದ್ದರು. ಅವರಿಗೆಲ್ರಿಗೂ ಏನು ಸವಲತ್ತುಗಳು ಕೊಡಬೇಕಾಗಿತ್ತು ಅವರೆಲ್ಲರಿಗೂ ಕೂಡ ಇದುವರೆಗೂ ಮಾರ್ಚ್ ಅಂತ್ಯದವರೆಗೂ ಕೊಟ್ಟಿದ್ದಾರೆ. ಮೂವತ್ತು ಮೂವತ್ತೈದು ಪರ್ಸೆಂಟ್ ಹೋಟ್ಲುಗಳು ಇನ್ನು ಒಂದು ತಿಂಗಳಲ್ಲಿ ಮುಚ್ಚುವಂಥ ಸ್ಥಿತಿಗೆ ತಲುಪ್ತಾ ಇದ್ದಾವೆ. ಈ ಸರ್ಕಾರ, ರಾಜ್ಯ ಅಥವಾ ಕೇಂದ್ರ ಸರ್ಕಾರ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ಮೈಸೂರಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಪುಟ್ಟಪ್ಪ. ಪುಟ್ಟಪ್ಪ, ಪ್ರವಾಸಿಗರ ತಾಣ ಅಂದ್ರೆ ಮೈಸೂರು. ಇವಾಗ ನೋಡಿದ್ರೆ ಹೋಟೆಲ್ ಉದ್ಯಮಕ್ಕೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡ್ತಾ ಇದೆ. ಎಸ್ಪೆಷಲಿ ಸದರನ್ ಸ್ಟಾರ್ ಹೋಟೆಲ್ ಬಂದ್ ಆಗಿದೆಯಾ? ಸಿಬ್ಬಂದಿಗೆ ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಹೋಗಿದೆಯಾ?
ಎಸ್ ಶರ್ಮಿತಾ, ಮೈಸೂರಿನ ಸದರ್ನ್ ಸ್ಟಾರ್ ಹೋಟೆಲ್ ತಮ್ಮ ಸೇವೆಯನ್ನು ನಿಲ್ಲಿಸೋದಾಗಿ ಈಗಾಗಲೇ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿಕೊಂಡಿದೆ. ನಿನ್ನೆ ಎಲ್ಲ ಇದ್ದಂಥ ನೂರ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳಿಗೆ ನೋಟಿಸನ್ನು ಜಾರಿ ಮಾಡಿ ಒಂದು ತಿಂಗಳ ಸಂಬಳವನ್ನ ಹೆಚ್ಚುವರಿಯಾಗಿ ಹಾಕಿ ಮುಂದಿನ ತಿಂಗಳಿಂದ ನೀವು ಸಂಸ್ಥೆಗೆ ಬರುವಂತಿಲ್ಲ ಮತ್ತು ನಾವು ಇನ್ನೂ ಎರಡು ವರ್ಷಗಳ ಕಾಲ ನಾವು ಯಾವುದೇ ರೀತಿಯಾದಂಥ ಕಾರ್ಯಚಟುವಟಿಕೆಗಳನ್ನ ಹೋಟೆಲ್ನಲ್ಲಿ ನಡೆಸೋದಿಲ್ಲ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದೆ. ಇದು ಕೇವಲ ಆರಂಭ ಅಷ್ಟೇ. ಈ ಒಂದು ವಿಚಾರವಾಗಿ ಮೈಸೂರಿನ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ನಾರಾಯಣ್ ಗೌಡ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಮೈಸೂರು ಹೋಟೆಲ್ ಉದ್ಯಮಕ್ಕೆ ಒಂದು ಸಾವಿರ ಕೋಟಿ ನಷ್ಟ ಆಗಿದೆ ಅನ್ನೋ ಮಾತನ್ನ ಹೇಳಿದ್ರು. ಕಳೆದ ಲಾಕ್ಡೌನ್ ನಿಂದಾಗಿ ಎರಡು ತಿಂಗಳಿಂದ ಮೈಸೂರಿನಲ್ಲಿ ಯಾವುದೇ ರೀತಿಯಾದಂತಹ ಹೋಟೆಲ್ ಉದ್ಯಮ ಕಾರ್ಯಚಟುವಟಿಕೆಯನ್ನ ಮಾಡಲ ಮಾಡ್ತಾ ಇಲ್ಲ. ಅದರ ಜೊತೆಯಲ್ಲಿ ಕ್ವಾರಂಟೈನ್ಗೂ ಸಹ ಸರ್ಕಾರಿ ಮತ್ತು ಜಿಲ್ಲಾಡಳಿತಗಳು ಒಂದಷ್ಟು ಹೋಟೆಲ್ಗಳನ್ನ ಬಳಸ್ಕೊಳ್ತು. ಆ ಹೋಟೆಲ್ಗಳದ್ದು ಸಹ ಸಂಪೂರ್ಣವಾಗಿ ಬಿಸ್ನೆಸ್ ಲಾಸ್ ಆಗಿದೆ. ಇನ್ನು ಮುಂದಿನ ಆರು ತಿಂಗಳ ಕಾಲ ಯಾವುದೇ ರೀತಿಯಾದಂತಹ ಹೋಟೆಲ್ಗಳು ಬುಕ್ಕಿಂಗ್ ಆಗಿಲ್ಲ. ಇನ್ನು ದಸರಾ ಸಂದರ್ಭದಲ್ಲಿ ಆಗಿದ್ದಂಥ ಬುಕ್ಕಿಂಗ್ಗಳು ಸಹ ಎಲ್ಲವೂ ಸಹ ಕ್ಯಾನ್ಸಲ್ ಆಗಿದೆ. ಅಂದ್ರೆ ಡಿಸೆಂಬರ್ ವರೆಗೂ ಇದ್ದಂತ ಎಲ್ಲ ಹೋಟೆಲ್ ವ್ಯವಹಾರ ಸಂಪೂರ್ಣವಾಗಿ ಬಂದ್ ಆಗಿದೆ. ಒಂದು ಐಷಾರಾಮಿ ಅಥವಾ ಸ್ಟಾರ್ ಹೋಟೆಲ್ ಅನ್ನ ನಿರ್ವಹಣೆ ಮಾಡೋದಕ್ಕೆ ಕನಿಷ್ಠ ಅಂದ್ರೆ ನಮಗೆ ನಲವತ್ತು ಲಕ್ಷ ಬೇಕಾಗುತ್ತೆ. ಮಧ್ಯಮ ವರ್ಗದ ಒಂದು ಹೋಟೆಲ್ ಅನ್ನ ನಿರ್ವಹಣೆ ಮಾಡಬೇಕು ಅಂದ್ರೆ ಕನಿಷ್ಠ ಅಂದ್ರೆ ನಮಗೆ ಐದು ಲಕ್ಷ ಖರ್ಚು ತಿಂಗಳಿಗೆ ಬೇಕಾಗುತ್ತೆ. ಆದ್ರೆ ಒಂದೇ ಒಂದು ರೂಪಾಯಿ ಸಂಪಾದನೆ ಇಲ್ಲದೆ ಇಷ್ಟು ನಷ್ಟವನ್ನ ಅನುಭವಿಸೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಹೋಟೆಲ್ಗಳನ್ನ ಮುಚ್ಚುವಂತ ನಿರ್ಧಾರವನ್ನ ಮಾಡಿದ್ದೇವೆ ಅನ್ನೋ ಮಾತನ್ನ ಸ್ವತಃ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ನಾರಾಯಣ್ ಗೌಡ ಅವರು ನೀಡ್ತಾರೆ. ಮೈಸೂರಿನಲ್ಲಿ ಸದರನ್ ಸ್ಟಾರ್ ಕೇವಲ ಉದಾಹರಣೆ ಅಷ್ಟೇ. ಇನ್ನೂ ಶೇಕಡ ಇಪ್ಪತ್ತರಷ್ಟು ಹೋಟೆಲ್ಗಳು ಮುಚ್ಚುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಅವರೆಲ್ಲರೂ ಸಹ ಪ್ರವಾಸೋದ್ಯಮವನ್ನೇ ನಂಬಿದ್ರು. ವಿದೇಶಿಗರು ಬಂದು ಅಥವಾ ಪ್ರವಾಸಿಗರು ಬಂದು ಉಳಿದುಕೊಳ್ತಾ ಇದ್ರು. ಈಗ ಮೈಸೂರಿನ ಪ್ರವಾಸಕ್ಕೆ ಯಾರೂ ಬರ್ತಾ ಇಲ್ಲ. ಇನ್ನು ಹೋಟೆಲ್ ಬಿಸ್ನೆಸ್ ಹೇಗೆ ಸಾಧ್ಯ ಅನ್ನೋ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಮುಂದುವರೆದ್ರೆ ಮೈಸೂರಿನಲ್ಲಿ ಹೋಟೆಲ್ ಉದ್ಯಮ ಸಂಪೂರ್ಣವಾಗಿ ಸಂಕಷ್ಟಕ್ಕೀಡಾಗುತ್ತೆ. ಈ ಸಂದರ್ಭದಲ್ಲಿ ಸರ್ಕಾರ ಹೋಟೆಲ್ ಉದ್ಯಮದ ನೆರವಿಗೆ ಬರಬೇಕು. ಮೋದಿ ಅವರು ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ರು. ಅದರಲ್ಲಿ ಹೋಟೆಲ್ ಉದ್ಯಮಕ್ಕೆ ಯಾವುದೇ ರೀತಿಯಾದಂತಹ ಹಣಕಾಸನ್ನ ಮೀಸಲಿಟ್ಟಿಲ್ಲ. ಇನ್ನು ರಾಜ್ಯ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಸಹ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ರು. ಅದರಲ್ಲೂ ಸಹ ಯಾವುದೇ ರೀತಿಯಾದಂತಹ ವಿಶೇಷ ಸವಲತ್ತನ್ನ ಹೋಟೆಲ್ ಉದ್ಯಮಕ್ಕೆ ಕೊಡಲಿಲ್ಲ. ಆದ್ರೆ ಹೋಟೆಲ್ ಇಂದ ಟ್ಯಾಕ್ಸ್ ಪಡೆಯುವಂತ ಸರ್ಕಾರ ಹೋಟೆಲ್ ಉದ್ಯಮಕ್ಕೆ ಯಾಕೆ ಈ ಸಂದರ್ಭದಲ್ಲಿ ಕೈ ಹಿಡಿತಾ ಇಲ್ಲ, ನೆರವಿಗೆ ಬರ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆಯನ್ನು ಸಹ ಅವ್ರು ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಮೈಸೂರಿನ ಹೋಟೆಲ್ ಉದ್ಯಮ ಸಂಪೂರ್ಣವಾಗಿ ನೆಲಕಚ್ಚಿದೆ.
Okay,
ಅದನ್ನ ಚೇತರಿಕೆ ಮಾಡಬೇಕು ಅಂದ್ರೆ ನಿಜಕ್ಕೂ ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳು ಹೋಟೆಲ್ ಉದ್ಯಮದ ನೆರವಿಗೆ ಬರಲೇಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಶರ್ಮಿತಾ.
thank you Puttappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕೊರೋನಾ ಭೀತಿಯ ನಡುವೆ ಅಂಫನ್ ಚಂಡಮಾರುತ ಈಶಾನ್ಯ ಭಾರತಕ್ಕೆ ಮತ್ತೊಂದು ಸಮಸ್ಯೆಯನ್ನ ತಂದಿಟ್ಟಿದೆ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವಂತಹ ವಾಯುಭಾರ ಕುಸಿತದಿಂದಾಗಿ ಅಂಫನ್ ಚಂಡಮಾರುತದ ಅಬ್ಬರ ಜೋರಾಗಿದೆ. ಕೋಲ್ಕತ್ತಾ ಸೇರಿದಂತೆ ಈಶಾನ್ಯ ಭಾರತದ ಐದು ರಾಜ್ಯಗಳಿಗೆ ಅಪ್ಪಳಿಸೋಕೆ ಅಣಿಯಾಗಿದೆ. ಕೋಲ್ಕತ್ತಾದಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಮೂರು ಲಕ್ಷ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಪೂರ್ವ ಕರಾವಳಿ, ಅಂಡಮಾನ್ ನಿಕೋಬಾರ್ನಲ್ಲೂ ಭಾರೀ ಮಳೆಯಾಗುವಂತ ಸಾಧ್ಯತೆ ಇದೆ. ಇದರ ಪರಿಣಾಮ ಕರ್ನಾಟಕದ ಮೇಲೂ ಉಂಟಾಗಲಿದ್ದು, ಇವತ್ತು ಮತ್ತು ನಾಳೆ ಕರಾವಳಿಯ ಕೆಲವು ಪ್ರದೇಶ ಸೇರಿದಂತೆ ಕೆಲವು ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗಲಿದೆ.
घर में रहिए, घर का अंदर से ना निकले। उन्नीस पाँच उन्नीस तारीख कल।
ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ.
ಈ.